Amrutha Galige.
ನೋಡದೇ ಇದ್ದಿದ್ರಿಂದ ಏನೂ ಲಾಸ್ ಇಲ್ಲ ಅಂತ ನಿಮ್ಮ ಲತಾನೇ ಹೇಳಿದ್ಲು ಮೀನಾಕ್ಷಿ. ಅವನು ಆಟೋದಲ್ಲಿ ಬಂದಿದ್ದಂತೆ, ಗತಿಗೆಟ್ಟವನು.
ಹೋಗ್ಲಿ ಬಿಡೆ, ಗೊತ್ತು ಗುರಿ ಇಲ್ಲ ಯಾರಾದ್ರೇನು. ಅದು ಅಲ್ಲದೆ ಅವನ ಮುಖನೇ ಗೊತ್ತಿಲ್ಲ ಅಂತ ಪಾಪಿ ಪರದೇಸಿ ರೈಟ್ ಪರ್ಸನ್ನ ನಮ್ಮ ಅಮೃತ ಏನಾದ್ರು ಮದುವೆ ಆಗಿದ್ದಿದ್ರೆ ಪಾಪ ಯಾವ ಕೊಂಪೆಲಿ ಹೋಗಿ ಬೀಳಬೇಕಾಗಿತ್ತೋ ಏನೋ. ನೀನು ಚಿಕ್ಕಮ್ಮ ಆದರೂ ಪರವಾಗಿಲ್ಲ ಕಣೆ, ಅವಳಿಗೊಂದು ಒಳ್ಳೆ ಹುಡುಗನ ನೋಡಿ ಒಳ್ಳೆ ಮನೆ ಸೇರಿಸ್ತಾ ಇದೆಯಾ. ಅವಳೇ ಮೊದಲು ನಿನಗೆ thanks ಹೇಳಬೇಕು. ಆಮೇಲೆ ಇನ್ನೊಂದು ವಿಚಾರ ಮರ್ತಿದ್ದೆ.
ಲತಂಗೆ ಪೇಮೆಂಟ್ ಮಾಡಿದ್ದೀನಿ,
ನೀನು ಮಾಡಿರ್ತೀಯಾ? ಆ ಅಮೃತನ ಮೊಬೈಲಲ್ಲಿ ಮೆಸೇಜು ಫೋನ್ ನಂಬರ್ ಇರುತ್ತಲ್ಲ, ಅದನ್ನೆಲ್ಲ ಏನು ಮಾಡಿದೆ?
ಎಲ್ಲ ಡಿಲೀಟ್ ಮಾಡಿದ್ದೀನಿ.
ಹಬ್ಬ, ನೀನೇನು ಮಾಡ್ತೀಯೋ ಏನೋ ಅಂತ ನನಗೆ ಭಾಳ ಆತಂಕ ಆಗೋಗಿತ್ತು. ಸದ್ಯ ಅದನ್ನೆಲ್ಲ ಡಿಲೀಟ್ ಮಾಡಿದ್ಯಲ್ಲ, ನಮ್ಗೆ ಬಹಳ ಸಂತೋಷ ಆಯ್ತಪ್ಪ.
ನನ್ನನ್ನೇನೋ ಅಷ್ಟು ದಡ್ಡಿ ಅಂದ್ಕೊಂಡ್ಯಾ? ಎಲ್ಲ ನಂಬರ್ನ ಡಿಲೀಟ್ ಮಾಡಿಲ್ಲ, ರೈಟ್ ಪರ್ಸನ್ ನಂಬರ್ ನಾನು ಉಳಿಸಿದ್ದೀನಿ.
ಮತ್ತೆ ಜಾಣೆ ಜಾಣೆ ಕಣೆ ನೀನು.
ಅಲ್ಲಿಗೆ ಈ ರೈಟ್ ಪರ್ಸನ್ ಕತೆ ಮುಗೀತು. ಇನ್ಮೇಲೆ ಮದುವೆ ಬಗ್ಗೆ ನಾವು ಗಮನ ಕೊಡಬೇಕು. ನಮ್ಮ ಯಜಮಾನ್ರು ಮದುವೆ ಬೇಡ ಅಂತ ಕುಯ್ಯೋ ಮರ್ರೋ ಅನ್ನೋ ನಾಟಕನ ನಿಲ್ಲಿಸ್ಬೇಕು. ಆ ಅಮೃತಂಗೆ ಮದುವೆಗೆ ಒಪ್ಪೋ ಹಾಗೆ ಮಾಡಬೇಕು.
ಸವಿತಾ, ಅವರಿಬ್ಬರನ್ನ ಮದುವೆಗೆ ಒಪ್ಸೋದು ತುಂಬ ಸುಲಭ.
ಅದು ಹೇಗೆ? ಇವ್ರನ್ನ ಒಪ್ಸೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಅಮೃತ ಬೆಂಗಳೂರಲ್ಲಿದ್ದಾಳೆ. ಅವಳೇನಾದರೂ ಅಲ್ಲಿ ಹೆಚ್ಚು ಕಡಿಮೆ ಮಾಡ್ತಾಳೋ ಅಂತ ನನಗೆ ಭಯ ಆಗ್ತಾ ಇದೆ. ನೀನು ನೋಡಿದ್ರೆ ಸುಲಭ ಅಂತ ಹೇಳ್ತಿದ್ಯಾ.
ನೋಡಿ ಸವಿತಾ, ನಿಮ್ಮ ಯಜಮಾನ್ರಿಗೆ ಈ ಸಂಬಂಧಕ್ಕಿಂತ ಒಳ್ಳೆ ಸಂಬಂಧ ಸಿಕ್ಕೋದಿಲ್ಲ ಅಂತ ಅವ್ರಿಗೆ ಹೇಳು. ಮದುವೆ ಇಷ್ಟ ಇದೆ ಅಮೃತನಿಗೆ ಅಂತಲೂ ಹೇಳು. ಮೊದಲೇ ಅಮೃತ ನಾಚಿಕೆ ಸ್ವಭಾವದವಳು, ಒಂದು ದಿನ ಬಾಯ್ಬಿಟ್ಟು ಮಾತಾಡೋದಿಲ್ಲ ಅಂತ ನಿಮ್ಮ ಮನೆಯವ್ರಿಗೆ ಹೇಳೆ. ಅಮೃತ ಅವ್ರ ಅಪ್ಪನ ಹತ್ರ ಹೋಗಿ ಹೇಳಿದ್ರು ನಿನಗೆ ಭಯ ಇಲ್ಲ ತಾನೇ? ಅಮೃತ ಹುಡುಗ ಇಬ್ಬರು ಜಾಗಿಂಗ್ ಹೋಗ್ತಿದ್ರು, ಹಾಗೆ ಹೀಗೆ ಅಂತ ಹೇಳಿ ಬಣ್ಣ ಬಣ್ಣದವಾಗಿ ಸೇರಿಸಿ ನಿನ್ನ ಗಂಡನ ತಲೆ ತುಂಬೆ.
ಹೌದು ಮೀನಾಕ್ಷಿ, ನೀನು ಹೇಳೋದು ಸರಿಯಾಗೇ ಇದೆ. ಅವ್ರ ಮನ್ಸಿಗೆನೆ ಇದು ಅಮೃತಂಗೆ ಒಳ್ಳೆ ಸಂಬಂಧ, ಇದು ಬಿಟ್ಟರೆ ಬೇರೆ ಸಿಗಲ್ಲ ಅನ್ನೋ ಭಾವನೆ ಬರಬೇಕು. ಅವ್ರ ಬಾಯಿಂದನೇ ಅಮೃತಂಗೆ ಹೇಳಿಸ್ಬೇಕು. ಅಪ್ಪನ ಮಾತನ್ನ ಖಂಡಿತ ಅಮೃತ ತೆಗ್ದಾಕಲ್ಲ. ಇಷ್ಟಾದರೆ ಮದುವೆ ಮುರಿಯಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಸವಿತಾ, ಸವಿತಾ,
ನಮ್ಮ ನಮ್ಮ ಯಜಮಾನ್ರು ಬಂದರು ಅನ್ಸುತ್ತೆ.
ಸವಿತಾ, ನೀನು ಬೆಂಗಳೂರಿಗೆ ಅಮೃತನ ಮನೆಗೆ ಹೋಗಿದ್ದು, ಅಮೃತನಿಗೆ ಒಳ್ಳೆ ಸಂಬಂಧ ಕೂರ್ಸ್ಕೊಂಡ್ಬಂದಿದ್ದು ಭಾಳ ಸಂತೋಷ ಆಯಿತು ಕಣೆ.
ಏನಮ್ಮ ಸಂತೋಷ?
ಇನ್ನೇನು, ಅಮೃತನಿಗೆ ಮದುವೆ ಸೆಟ್ಟಾಯ್ತಲ್ಲ. ನೀವಿಬ್ಬರು ಅಮೃತನ ಮದುವೆ ಬಗ್ಗೆ ಎಷ್ಟು ತಲೆ ಕೆಡ್ಸ್ಕೊಂಡಿದ್ರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ದೇವರು ಒಳ್ಳೆಯವ್ರಿಗೆ ಒಳ್ಳೆಯದೇ ಮಾಡ್ತಾನೆ ಅನ್ನೋದೇ ಸತ್ಯ. ಅದಕ್ಕೆ ಒಳ್ಳೆ ಸಂಬಂಧನೇ ಭಗವಂತ ಕೂರಿಸ್ಕೊಟ್ಟಿದ್ದಾನೆ. ಪಾಪ ನಮ್ಮ ಸವಿತಾ ಹದಿನಾರು ಸೋಮವಾರ ಉಪವಾಸ ವ್ರತ ಮಾಡಿದ್ದು ಸಾರ್ಥಕ ಆಯಿತು.
ಹೌದಾ ಸವಿತಾ, ಅಮೃತನ ಮದುವೆಗೆ ಇಷ್ಟೆಲ್ಲ ವ್ರತ ಮಾಡ್ತಿದ್ದ ನೀನು? ನನಗೆ ಗೊತ್ತೇ ಇರಲಿಲ್ಲ.
ನೀವು ಸರಿ, ನೀವು ಹೋಗಿ ಹೋಗಿ ಅವಳನ್ನ ಕೇಳ್ತಾ ಇದ್ರಲ್ಲ, ಅವಳೆಲ್ಲಿ ಬಾಯಿ ಬಿಡ್ತಾಳೆ ಅದನ್ನೆಲ್ಲ.
ಅಮೃತನ ಅಮ್ಮ ಇದ್ದಿದ್ರೆ ಏನೆಲ್ಲ ಮಾಡ್ತಿದ್ರೋ ಅದನ್ನೇ ನಾನು ಮಾಡಿದ್ದು ರೀ. ಅಮೃತ ಯಾವಾಗಲೂ ಫೋನ್ ಮಾಡಿದಾಗ ಅರುಣ್ ಸರ್ ಹೀಗೆ, ಅರುಣ್ ಸರ್ ಹಾಗೆ ಅಂತ ಯಾವಾಗಲೂ ಅವ್ರ ಬಗ್ಗೆನೇ ಹೇಳ್ತಾ ಇದ್ಲು. ಹಾಗೆ ನನಗೂ ಗೊತ್ತಾಗಿದ್ದು ಅಮೃತನ ಮನಸ್ಸಲ್ಲಿ ಅರುಣ್ ಇದ್ದಾರೆ ಅಂತ. ನಮ್ಮನೆ ಮಕ್ಕಳು ಅಪ್ಪನ ಮಾತು ಮೀರಿ ಏನು ಮಾಡೋರಲ್ಲ ಅಲ್ವಾ, ಅದಕ್ಕೆ ನಾನು ದೇವ್ರ ಹತ್ರ ಬೇಡ್ಕೊಂಡೆ, ಅಮೃತನ ಮನಸ್ಸಲ್ಲಿ ಯಾರಿದಾರೋ ಅವರೇ ಅವಳ ಗಂಡನಾಗಿ ಬರೋ ಹಾಗೆ ಮಾಡಪ್ಪ ಅಂತ. ಹಾಗೆ ಮಾಡಿದ್ರೆ ನಾನು ವ್ರತ ಮಾಡ್ತೀನಿ ಅಂತ ಬೇಡ್ಕೊಂಡೆ. ದೇವರು ವರ ಕೊಟ್ಟೇ ಬಿಟ್ಟಾರಿ. ಹುಡುಗನ ಮನೆಯವರೇ ಈ ಮದುವೆ ಪ್ರಸ್ತಾಪನ ನಮ್ಮ ಹತ್ರ ಕೇಳಿದ್ರು.
ಸವಿತಾ, ಮೀನಾಕ್ಷಿ ಹೇಳಿದ್ ನಿಜ ಕಣೆ. ಅಮೃತ ಸ್ವಂತ ತಾಯಿ ಇದ್ದಿದ್ರೆ ಆ ಮಾತೀಗ ಬೇಡ ಬಿಡು. ಈಗ ನೀನೇ ಅವಳ ತಾಯಿ. ಅಮೃತ ಆ ಹುಡುಗನ ಒಪ್ಪದ ಮೇಲೆ ನಮ್ದೇನಿದೆ, ಎಲ್ಲ ದೈವಿಚ್ಛೆ. ಹ್ಞೂ.
ನನಗೆ ಸಹಾಯ ಮಾಡಿದ್ದಕ್ಕೆ ನಿನಗೆ ತುಂಬ thanks ಕಣೆ.
ಹ್ಞೂ ಈಗ ಇನ್ನೊಂದು ವಿಚಾರ, ನೀನು ನನ್ನ ಹೆಸರಲ್ಲಿ ಹದಿನಾರು ಸೋಮವಾರ ಉಪವಾಸ ವ್ರತ ಮಾಡಬೇಕು.
ಖಂಡಿತ ಮಾಡ್ತೀನಿ, ಆದರೆ ಉಪವಾಸದ ವ್ರತ ಅಲ್ಲ, ಹೊಟ್ಟೆ ತುಂಬ ಊಟ ಮಾಡೋ ವ್ರತ.
ಹ್ಞೂ ಅಯ್ಯೋ, ಏನೇ ಇದು ನೀನು.
ಆ ಫೋನ್ ಎಲ್ಲಿಟ್ಟೆ? ಎಷ್ಟು ದಡ್ಡ ನಾನು. ಆ ಫೋನ್ ಸಿಕ್ಕಿದ್ರೆ ಅಟ್ಲೀಸ್ಟ್ ಬೇಸಿಕ್ ಇನ್ಫಾರ್ಮೇಷನ್ ಆದರೂ ಗೊತ್ತಾಗುತ್ತಲ್ವಾ? ಈ ಫೋನ್ ಮೇಲಿರೋ ರಕ್ತದ ಕಲೆಗಳನ್ನ ನೋಡ್ತಾ ಇದ್ರೆ ಭಯ ಆಗ್ತಾ ಇದೆ. ಆ ಬಸ್ ಬಂದು ನಿಮಗೆ ಹೊಡೆದಾಗ ನೀವು ಎಷ್ಟು ನೋವು ಅನುಭವಿಸಿರ್ಬೋದು.
ನಿಮ್ಮ ಪ್ರಾಣ ಪಕ್ಷಿ ಆರು ಹೋಗೋವರೆಗೂ ನೀವು ಎಷ್ಟು ನರಕ ಅನುಭವಿಸಿರ್ಬೇಡ. ಅಟ್ಲೀಸ್ಟ್ ಆ ದೇವ್ರಿಗಾದ್ರೂ ಕರುಣೆ ಬೇಡವಾ? ಬದುಕನ್ನ ಸರಿಯಾಗಿ ಕಟ್ಕೊಳ್ಳೋದಕ್ಕೂ ಮೊದಲೇ ಆ ಜೀವ ಕಿತ್ಕೊಂಡ್ಬಿಟ್ನಲ್ಲ ಆ ದೇವರು, ಅವನಿನ್ ಎಂಥ ದೇವರು, ಅವನಿನ್ ಯಾಕೆ ಬೇಕು? ಫೋನ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಛೇ, ಫೋನ್ ಸ್ವಿಚ್ ಆಫ್ ಆಗೋಗಿದೆಯಲ್ಲ, ಚಾರ್ಜರ್ ಎಲ್ಲಿ? ಈ ಫೋನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಬಿಟ್ಟರೆ ಬೇರೆ ಯಾವ ಕಾಂಟ್ಯಾಕ್ಟ್ ನಂಬರು ಸೇವ್ ಆಗಿಲ್ಲ. ಒಂದೇ ಒಂದು ಎಸ್ ಎಮ್ ಎಸ್ ಕೂಡ ಇಲ್ಲ. ಹಾಗಿದ್ರೆ ಈ ಫೋನ್ ಯೂಸ್ಲೆಸ್ಸಾ? ಖಾಲಿ ಡಬ್ಬಾನ? ನನಗೆ ಕೊಟ್ಟ ದುರಾದೃಷ್ಟ ನೋಡಿ ಈ ಫೋನ್ ನಗ್ತಾ ಇದೆ ಅನಿಸುತ್ತೆ. ನಿನ್ನಿಂದನೇ ತಾನ ಈ ಮಾತುಕತೆ ಎಲ್ಲ ಸ್ಟಾರ್ಟ್ ಆಗಿದ್ದು. ನೀನೇ ಇದಕ್ಕೆಲ್ಲ ಕಾರಣ. ನಿನ್ನಿಂದನೇ ನನ್ನ ಐಶ್ವರ್ಯ ಸತ್ತು ಹೋಗಿದ್ದು. ಏನಾಗಿದೆ ನನಗೆ? ಐಶ್ವರ್ಯ ಅವ್ರ ನೆನಪು ಅಂತ ಇರೋದು ಇದೊಂದೇ ಫೋನು. ಈ ಫೋನು ಕಳ್ಕೊಂಡ್ರೆ ಮತ್ತೆ ನನ್ನ ಹತ್ರ ಇನ್ನೇನು ಇಲ್ದಂಗೆ ಆಗುತ್ತೆ.
ಯಾರೋ ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಅಂದರು, ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು. ಪ್ರೇಮ ಹಿಂಗೇನಾ ಪ್ರೀತಿ.
ಅತ್ತೆ, ಅರುಣನ ದುಃಖ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಹೋಗ್ತಿದೆ ಅನ್ನಿಸ್ತಿದೆ. ಇತ್ತೀಚೆಗೆ ಅವನು ಮಾತುಕತೆ, ಊಟ ತಿಂಡಿ, ನಿದ್ದೆ, ಆಫೀಸ್ ಕೆಲಸ ಯಾವುದ್ರ ಕಡೆನೂ ಗಮನ ಕೊಡ್ತಿಲ್ಲ.
ಹೌದು ಜಯ, ನನಗೂ ಅದೇ ಚಿಂತೆ ಆಗ್ತಿದೆ. ನನ್ನ ಹತ್ರನೂ ಅಷ್ಟೇ, ಅವನು ಮುಖ ಕೊಟ್ಟು ಮಾತೇ ಆಡ್ತಾ ಇಲ್ಲ.
ಮೇಡಮ್, ಪೌಡರ್ ಕಂಪನಿದು ಎಚ್ ಆರ್ ಫೈಲ್ ಚೆಕ್ ಮಾಡೋಕೆ ಹೇಳಿದ್ರಲ್ಲ?
ಇಲ್ಲೇ ಇದೆ ನೋಡು, ಚೆಕ್ ಮಾಡು. ಏನಾದರೂ ಮಾಡಬೇಕು ಅತ್ತೆ. ಅರುಣ್ ಗಮನ ಬೇರೆ ಕಡೆ ಹೋಗೋ ಹಾಗೆ ಮಾಡಬೇಕು, ಅಂಥದ್ದೇನಾದರೂ ಮಾಡಬೇಕು.
ಗಮನ ಬೇರೆ ಕಡೆ ಹೋಗೋದು ಅಷ್ಟೇ ಅಲ್ಲ ಮೇಡಮ್, ಅವ್ರ ಮನಸ್ಸು ಖುಷಿಯಿಂದ ಇರಬೇಕು. ಮನಸ್ಸು ಚಟುವಟಿಕೆಯಿಂದ ಇದ್ದರೆ ನಮ್ಮ ನೋವಿನ ತೀವ್ರತೆ ನಮಗೆ ಗೊತ್ತಿಲ್ಲದೆ ಇರೋ ಕಡಿಮೆ ಆಗಿಬಿಡತ್ತೆ.
ಅವನ್ನ ಯಾವ್ದಾದ್ರು ಹಿಲ್ ಸ್ಟೇಷನ್ಗೆ ಕಳ್ಸೋಣ. ಜಾಗ ಬದಲಾವಣೆ ಆದರೆ ಅವನು ಸರಿ ಹೋಗ್ತಾನೆ.
ಅವನು ನನ್ನ ಕಣ್ಣೆದುರಿಂದ ಆಚೆ ಹೋಗೋದು ನನಗಿಷ್ಟ ಇಲ್ಲ ಅತ್ತೆ. ಅವನು ಒಬ್ಬನೇ ಎಲ್ಲಿಗೆ ಹೋಗೋದು ಸೇಫ್ ಇಲ್ಲ. ಅದರಲ್ಲೂ ಅವನು ಈಗಿರೋ ಮನಸ್ಥಿತಿಯಲ್ಲಿ ಯಾರಾದರೂ ಅವನ ಜೊತೆ ಒಬ್ಬರು ಇರಬೇಕು. ಆದರೆ ಈಗ ನೋಡಿ ಹೇಗಿದ್ದಾನೆ ಅಂತ, ತಲೆ ಸರಿ ಬಾಚ್ಕೊಳ್ತಿಲ್ಲ, ಬಟ್ಟೆಗಳನ್ನ ಸರಿ ಹಾಕ್ಕೊಳ್ತಾ ಇಲ್ಲ. ಅಮೃತ ಆಫೀಸ್ಗೆ ಹೋಗಬೇಡಿ ಅಂತ ಹೇಳಿದ್ದಕ್ಕೆ ಅವಳಿಗೆ ಬೈದಿದ್ದಾನೆ. ಈ ವಿಷಯನ ಅಮೃತ ನಮಗೆ ಹೇಳಲಿಲ್ಲ ಅಷ್ಟೇ.
ಜಯ, ನಾವು ಅಮೃತನ್ನೇ ಅರುಣ್ ಜೊತೆ ಕಳ್ಸೋಣ. ನೋಡು, ಅವನಿಗೂ ಜೊತೆ ಆಗುತ್ತೆ, ನಿನ್ಗೂ ಒಬ್ಬನ್ನೇ ಕಳ್ಸಿಲ್ವಲ್ಲ ಅಂತ ಮನಸ್ಸಲ್ಲಿ ನೆಮ್ಮದಿ ಇರುತ್ತೆ. ಅರುಣು ಇದಕ್ಕೆಲ್ಲ ಒಪ್ಪುವಂಥ ಹುಡುಗ ಅಲ್ಲ, ಅದು ನನಗೂ ಗೊತ್ತು. ಒಂದು ಉಪಾಯ ಮಾಡೋಣ, ಆಫೀಸ್ ಕೆಲಸ ಅಂಥೇಳಿ ಅವರಿಬ್ಬರನ್ನು ಕಳ್ಸೋಣ. ಅದಕ್ಕೆ ಪ್ರಭುಗೆ ನಮ್ಮ ಅರುಣ್ಗೆ ಹೇಳಿ ಒಂದು ಮೀಟಿಂಗ್ ಅರೇಂಜ್ ಮಾಡೋಣ. ಒಂದು ವಾರಕ್ಕೆ ಅಥವಾ ಒಂದು ದಿವಸಕ್ಕಾದರೂ ಹೋಗಿ ಬರಲಿ.
ಅತ್ತೆ, ನಮ್ಮ ಎಸ್ಟೇಟಿಗೆ ಕಳಿಸ್ಬಹುದಲ್ವಾ? ನಾವು ಅಲ್ಲಿಗೆ ಹೋಗದೆ ತುಂಬ ದಿನ ಆಯಿತು. ಅರುಣನ್ಗೂ ಆ ಜಾಗ ಅಂದರೆ ತುಂಬ ಇಷ್ಟ.
ಹೌದು ಜಯ, ಅದೇ ಒಳ್ಳೆಯದು.
ಅಜ್ಜಿ, ಅವರಿಬ್ರು ಮದ್ವೆನೇ ಆಗಿಲ್ಲ. ಆಲ್ರೆಡಿ ನೀವು ಹನಿಮೂನಿಗೆ ಕಳ್ಸೋ ಪ್ಲಾನ್ ಮಾಡ್ತಾ ಇದ್ದೀರಾ?
ನೋಡಿದ ಜನ ಏನ್ ಅನ್ಕೊಳ್ತಾರೆ ಅನ್ನೋ ಭಯ ಕೂಡ ಇಲ್ವಾ ನಿಮ್ಗೆ? ನಿಮ್ಗೆ ಈ ಅಮೃತನ್ ಬಿಟ್ರೆ ಬೇರೆ ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೋಡಿ. ಭಾವ ಅವತ್ತು ಹೇಳಿ ಸರಿ, ನಿಮ್ಗೆ ಮಗನ್ಗಿಂತ ಅಮೃತನೇ ಹೆಚ್ಚಾಗಿದ್ದಾಳೆ. ಭಾವ ಬೇಕಿದ್ರೆ ಒಬ್ಬರೇ ಹೋಗ್ತಾರೆ, ಇಲ್ಲ ನನ್ನ ಗಂಡನ ಜೊತೆ ಹೋಗ್ತಾರೆ. ಅದನ್ ಬಿಟ್ಟು ಈ ಅಮೃತ ಜೊತೆ ಕಳಿಸ್ತಾರಂತೆ. ಇವ್ರಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಸಂಗೀತ, ಹಾಗೆಲ್ಲ ಕೆಟ್ಟದಾಗ ಮಾತಾಡಬೇಡ. ಅಮೃತ ಈ ಮನೆಗೆ ಒಂದಲ್ಲ ಒಂದ್ ದಿವಸ ಸೊಸೆಯಾಗಿ ಬರೋ ಹುಡುಗಿ. ಕಳ್ಸೋದ್ರಲ್ಲಿ ಏನ್ ತಪ್ಪಿದೆ? ಅವಳು ಬೇರೆ ಹುಡುಗಿರ್ ಥರ ಅಲ್ಲ, ಅವಳಿಗೆ ಎಲ್ಲಿ ಹೇಗಿರ್ಬೇಕು ಅನ್ನೋ ಪರಿಜ್ಞಾನ ಚೆನ್ನಾಗಿದೆ.
ಮೇಡಮ್, ನನಗೆ ಆಫೀಸ್ ಕೆಲಸದ್ದು ಒಂದೆರಡು ಫೋನ್ ಕಾಲ್ ಮಾಡೋದಿದೆ, ನಾನು ಮಾತಾಡ್ಕೊಂಡು ಬರ್ತೀನಿ.
ಸಂಗೀತ, ಬಾಯಿ ಇದೆ ಅಂತ ಬಾಯಿ ಬಂದ ಹಾಗೆ ಮಾತಾಡಬೇಡ. ಪಾಪ ಅಮೃತ ನೋಡು ಎಷ್ಟು ನೊಂದ್ಕೊಂಡು ಹೋಗಿದ್ದಾಳೆ ಅಂತ. ಸಂಗೀತ, ಒಂದು ಮಾತು ನೆನ್ಪಿಟ್ಕೋ, ಅಮೃತ ಈ ಮನೆ ಸೊಸೆ ಅಂತ ಯಾವಾಗಲೂ ನಿರ್ಧಾರ ಆಗಿದೆ, ಅದರಲ್ಲಿ ಯಾವ ಬದಲಾವಣೆನೂ ಇಲ್ಲ.
ನಾನು ಇವಾಗ ಏನು ಹೇಳ್ಬಾರ್ದು ಹೇಳ್ದೆ ಅಂತ. ಅಮೃತನ್ಗೂ ಭಾವನ್ಗೂ ಇನ್ನು ಮದುವೆ ಇರಲಿ, ಎಂಗೇಜ್ಮೆಂಟ್ ಕೂಡ ಆಗಿಲ್ಲ. ಅಷ್ಟಕ್ಕೂ ಅಮೃತನ ಹತ್ರ ಆಗಲಿ ಭಾವನ ಹತ್ರ ಆಗಲಿ ಮಾತಾಡಿದ್ದೀರಾ? ಅವರಿಬ್ರು ಒಪ್ಪಿಗೆ ತಗೊಂಡಿದ್ದೀರಾ? ಎಲ್ಲ ನಿರ್ಧಾರ ನೀವೇ ಮಾಡ್ತಾ ಇದ್ದೀರಾ. ನಾನು ಸತ್ಯ ಹೇಳಿ ಕೆಟ್ಟೋಳಾಗ್ತಾ ಇದ್ದೀನಿ, ಪರವಾಗಿಲ್ಲ, ನಿಮ್ಮ ಕಣ್ಣಿಗೆ ನಾನು ಕೆಟ್ಟೋಳಾಗೇ ಇರ್ತೀನಿ. ನನ್ಗೆ ಯೋಚನೆ ಆಗ್ತಾ ಇರೋದು ಭಾವನ ಬಗ್ಗೆ. ಹೆಂಡ್ತಿ ಸತ್ತೋಗಿದ್ದಾರೆ, ಈಗ ಆ ಐಶ್ವರ್ಯ ಅನ್ನೋ ಹುಡುಗಿ ಸತ್ತೋಗಿದ್ದಾಳೆ. ಈ ಟೈಮಲ್ಲಿ ಮದುವೆ ಪ್ರಸ್ತಾಪ ಬೇಕಾ? ನಿಮ್ಮ ಧೈರ್ಯ ಮೆಚ್ಚಲೇಬೇಕು.
ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ನಾನು ಹೇಳಬೇಕು ಅಂದ್ಕೊಂಡಿದ್ದೆ ಅತ್ತೆ, ಆದರೆ ಯಾಕೋ ಬಾಯೇ ಬರಲಿಲ್ಲ.
ತುಂಬ ಯೋಚನೆ ಮಾಡಬೇಡ ಜಯ. ಕೆಲವು ವಿಷಯಗಳನ್ನ ಕಾಲನೇ ನಿರ್ಧಾರ ಮಾಡಲಿ ಅಂತ ನಾವು ಬಿಟ್ಬಿಡಬೇಕು. ಸವಿತಾ ಹೇಗೋ ಊರಿಗೆ ಹೋಗಿದ್ದಾರೆ, ಮೊದಲು ಅವ್ರ ಮನೆಯವರ ಅಭಿಪ್ರಾಯನೂ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಮದುವೆ ಮಾತು ಆಡೋದು ಬೇಡ.
ಏನಮ್ಮ ನಮ್ಮನೆ ಅನಾಧಿಕೃತ ಹಿರಿ ಸೊಸೆ ಬಲಗಾಲಿಟ್ಟು ಸೇರೋದು ಮನೆಗೆ ಬರೋದಕ್ಕೂ ಮುಂಚೆನೆ ಸೊಸೆ ಆಗ್ಬಿಟ್ಟೆ ಅಲ್ವಾ? ಏನೋ ಇಲ್ಲಿ ನಿಂತ್ಕೊಂಡು ಅರುಣ್ ಬಾವನ್ ಜೊತೆ ಟ್ರಿಪ್ ಹೋಗೋ ಕನ್ಸ್ ಕಾಣ್ತಾ ಇದೆಯಾ? ಪಾಪ ನಾನು ಬಂದು ಬಹುಶಃ ಡಿಸ್ಟರ್ಬ್ ಮಾಡಿಬಿಟ್ಟೆ ಅನ್ಸತ್ತೆ.
ನಾನು ಎಲ್ಲಿಗೂ ಹೋಗ್ತಾ ಇಲ್ಲ ಅಕ್ಕ, ನೀವು ಸುಮ್ಮನೆ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ.
ಮಿಸ್ಸಸ್ ಅರುಣ್ ಆಗೋದಕ್ಕೂ ಮೊದಲೇ ಮಿಸ್ ಆಗಬಾರ್ದು ಅಂತ ಯೋಚನೆ ಮಾಡ್ತಾ ಇರೋಳು ನೀನು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನನ್ಗ? ಹೋಗು ಹೋಗು, ಟ್ರಿಪ್ ಯಾಕೆ, ಹನಿಮೂನ್ ಅನ್ಕೊಂಡೆ ಹೋಗು. ಎಲ್ಲದಕ್ಕೂ ನಮ್ಮ ಮೇಡಮ್ ಹೇಳಿದ್ರು ಅನ್ನೋ ಟ್ರಂಪ್ ಕಾರ್ಡ್ ಇದೆಯಲ್ಲ, ಅದಕ್ಕೆ ನಿನಗೆ ಬೇಕಾಗಿರೋದನ್ನೆಲ್ಲ ನಮ್ಮ ಅತ್ತೆ ಹತ್ರ ಬಾಯಿ ಬಿಡಿಸ್ಕೊಬಿಡೋದು. ಆಮೇಲೆ ಮೇಡಮ್ ಹೇಳಿದ್ರು ಅದಕ್ಕೆ ನಾನು ಹಾಗೆ ಮಾಡಿದೆ ಅಂತ ಎಲ್ಲ ನಮ್ಮ ಅತ್ತೆ ಮೇಲೆ ಹಾಕ್ಬಿಡೋದು.
ಅಕ್ಕ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ. ನನಗೆ ಅರುಣ್ ಸರ್ನ ಮದುವೆ ಆಗೋ ಕನಸು ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ಅಷ್ಟಕ್ಕೂ ನಾನು ಅರುಣ್ ಸರ್ ಜೊತೆ ಎಲ್ಲಿಗೂ ಹೋಗ್ತಾ ಇಲ್ಲ, ಯಾರು ಹೇಳಿದ್ರು ಹೋಗೋದು ಇಲ್ಲ. ನನಗೆ ಮದುವೆನೂ ಬೇಡ. ಅಷ್ಟಕ್ಕೂ ನನ್ನ ಅರುಣ್ ಸರ್ ಜೊತೆ ಅನಿವಾರ್ಯದ ಕಾರಣ ಇಲ್ಲದೆ ಯಾವತ್ತೂ ಅವ್ರ ಜೊತೆ ಹೋಗಿಲ್ಲ. ಎಷ್ಟೋ ಸಲ ಆಫೀಸ್ಗೆ ನಾನು ಆಟೋದಲ್ಲೇ ಹೋಗಿದ್ದೀನಿ ಅಕ್ಕ. ನಮ್ಮ ಮನೇಲೂ ನಮಗೆ ಸಂಸ್ಕಾರ ಅನ್ನೋದನ್ನ ಕೊಟ್ಟು ಬೆಳೆಸಿದ್ದಾರೆ.
ನಾನು ಅದನ್ನೇ ಹೇಳಕ್ ಬಂದಿದ್ದು ಅಮೃತ, ಆದರೆ ನಿಂತರ ಬೆಣ್ಣೆಲ್ ಕೂದಲು ತೆಗ್ದಾಗ ಮಾತಾಡಕ್ ನನಗೆ ಬರಲ್ಲ. ನೀನು ಮದುವೆ ವಯಸ್ಸಿಗೆ ಬಂದಿರೋ ಬಡವ್ರ ಮನೆ ಹೆಣ್ಣುಡ್ಗಿ, ನಮ್ಮ ಬಾವ ಊರಿಗೆ ಶ್ರೀಮಂತರು. ನೀನು ಅವ್ರ ಜೊತೆ ಓಡಾಡ್ಕೊಂಡು ಅಕಸ್ಮಾತು ಮದುವೆ ಏನಾದರೂ ನಿಂತೋದ್ರೆ ನಿನ್ನ ಮರ್ಯಾದೆ, ನಿಮ್ಮ ಚಿಕ್ಕಮ್ಮನ ಮರ್ಯಾದೆ, ನಿಮ್ಮ ಅಪ್ಪನ ಮರ್ಯಾದೆ ಏನಾಗಲ್ಲ. ಅದ್ರ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ಯಾ? ಈ ಸಮಾಜದಲ್ಲಿ ನಿನಗಾಗಲಿ, ನಿಮ್ಮ ಚಿಕ್ಕಮ್ಮನಿಗಾಗಲಿ, ನಿಮ್ಮ ಅಪ್ಪನಿಗಾಗಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ?
ಅಕ್ಕ, ಸೀರೆ ಮುಳ್ಳಿನ ಮೇಲೆ ಬಿದ್ದರು, ಮುಳ್ಳೇ ಸೀರೆ ಮೇಲೆ ಬಿದ್ದರು ಈ ಸಮಾಜ ತಪ್ಪು ಒರೆಸೋದು ಸೀರೆ ಮೇಲೆ ಅನ್ನೋ ಪ್ರಜ್ಞೆ ನನಗೂ ಇದೆ ಅಕ್ಕ. ನೀವು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ಹಾಂ, ನಿಮ್ಮ ಕನ್ಸನ್ಗೆ ತುಂಬ thanks.
Welcome Amrutha. ಕೆಲ್ಸದವಳಾಗಿರೋ ನಿನಗೆ ಇಷ್ಟೆಲ್ಲ ಗೊತ್ತಾಗುತ್ತೆ ಅನ್ನೋದೇ ಸಂತೋಷ. ನಾನು ನಿನ್ನೊಳ್ಳೇದಕ್ಕೆ ಹೇಳಕ್ಕೆ ಬಂದೆ. ನಾಳೆ ದಿನ ನಾನು ಮೊದಲೇ ಇವಳಿಗೆ ಎಚ್ಚರಿಕೆ ಕೊಡಬಾರ್ದಾಗಿತ್ತು ಅಂತ ನನಗೆ ಬೇಜಾರಾಗಬಾರ್ದು ಅಲ್ವಾ, ಅದಕ್ಕೆ ಹೇಳಿದೆ ಅಷ್ಟೆ.
ಬಡತನಕ್ಕೆ ಸ್ವಾಭಿಮಾನ ಜಾಸ್ತಿ ಅಂತ ಹೇಳ್ತಾರೆ, ಅದನ್ನ ಉಳಿಸ್ಕೊಂಡ್ರೆ ನಿನಗೆ ಒಳ್ಳೇದು.
ಆಯಿತು ಅಕ್ಕ, ನೀವು ಹೇಳ್ದಾಗೆ ಮಾಡ್ತೀನಿ.
ಈಗ ನನ್ನ ಎದುರುಗಡೆ ಹ್ಞೂ ಅಂತ ಹೇಳಿ ನೀನೇನಾದರೂ ಅರುಣ್ ಬಾವನ್ ಜೊತೆ ಟ್ರಿಪ್ಪು ಗಿಪ್ಪು ಅಂತ ಏನಾದರೂ ಹೋದರೆ ನಾನಂತೂ ಸುಮ್ಮನೆ ಇರಲ್ಲ. ಯಾರ್ಯಾರಿಗೆ ವಿಷಯ ತಿಳಿಸ್ಬೇಕೋ ಅವ್ರು ಎಲ್ರಿಗೂ ತಿಳಿಸ್ತೀನಿ, ಸ್ವಲ್ಪ ಹುಷಾರಾಗಿರು.
ದೇವ್ರೆ, ಇದು ಯಾವ ಅಡ್ಕತ್ರಿಗೆ ನನ್ನ ಸಿಕ್ಕಾಕ್ಸಿದೀಯಪ್ಪ. ಆ ಕಡೆ ರೈಟ್ ಪರ್ಸನ್ ಕಾಂಟ್ಯಾಕ್ಟ್ ಇಲ್ಲ, ಈ ಕಡೆ ಚಿಕ್ಕಮ್ಮ ಬಂದು ಇಲ್ಲಿ ಮದುವೆ ವಿಚಾರ ಮಾತಾಡೋಗಿದ್ದಾರೆ. ಅಲ್ಲಿ ಅರುಣ್ ಸರ್ ಹತ್ರ ಬೈಸ್ಕೋಬೇಕು, ಇಲ್ಲಿ ಇವ್ರ ಹತ್ರ ಬೈಸ್ಕೋಬೇಕು. ಇದ್ರ ಮಧ್ಯದಲ್ಲಿ ಮೇಡಮ್ ಮುಖ ನೋಡಿದ್ರೆ ಪಾಪ ಅನ್ಸುತ್ತೆ. ಇನ್ನು ಅಜ್ಜಿ ಅಂತೂ ಪ್ರತಿ ಮಾತಿಗೂ ನಾನೇ ಈ ಮನೆ ಸೊಸೆ ಅನ್ನೋವಾಗ ಮಾತಾಡ್ತಾರೆ. ದೇವ್ರೆ, ನೀನೇ ದಾರಿ ತೋರಿಸ್ಬೇಕಪ್ಪ.